ಪ್ರಪಂಚದಲ್ಲಿ ದೇವರ ಒಲುಮೆಯನ್ನು ಹೊಂದುವುದಕ್ಕೆ ಪೂಜೆ ಯಾಗಾದಿ ಕಾರ್ಯಗಳನ್ನೇ ಮಾಡಬೇಕು. ಅಸಾಧ್ಯವಾದುದನ್ನೇ ಪಡೆಯುವುದಕ್ಕೆ ಮಾಧ್ಯಮವೇ ತಪಸ್ಸು. ಈ ಹಿಂದೆ ಮೂರು ಮೂರ್ತಿಗಳಾದರೂ ಶರದಿಯ ಮೇಲೆ ಪದ್ಮಾಸನವನ್ನು ಬಳಿದು ಓಂಕಾರವನ್ನೇ ಧ್ಯಾನಿಸಿದಾಗ ಆದಿ ಮಾಯೆಯೇ ಪ್ರತ್ಯಕ್ಷಳಾದಳಂತೆ. ಲೋಕ ಕಲ್ಯಾಣವನ್ನೇ ಬಯಸಿ ತಪಸ್ಸನ್ನು ಆಚರಿಸುತ್ತಿದ್ದವನು ನಾನು. ಈಗ ತಪಸ್ಸಿನಿಂದ ಎದ್ದು ಬಂದಿದ್ದೇನೆ. ಕಾರಣವನ್ನು ತಿಳಿದೇ ಬಂದವನು ನಾನಿದ್ದೇನೆ. ಕೇವಲ ಹೆಣ್ಣೊಬ್ಬಳು ವಿರಚಿಸುತ್ತಿರುವ ತಪಸ್ಸು ಎನ್ನುವ ಕಾರಣಕ್ಕಾಗಿ ನನ್ನ ತಪಸ್ಸು ಭಂಗಗೊಂಡದ್ದಲ್ಲ, ಬದಲಾಗಿ ಅವಳು ಉಪಕ್ರಮಿಸುವ ಬಗ್ಗೆ ಅವಳಲ್ಲಿರುವಂತಹ ವಾಂತಿ ನನ್ನ ತಪಸ್ಸನ್ನು ಭಂಗಗೊಳಿಸಿದೆ. ಅಷ್ಟಕ್ಕಾದ್ರೂ ಇವಳು ಸಾಮಾನ್ಯದವಳೇ, ಇವಳು ಮಾಡುವಂತಹ ಕೃತ್ಯ ಹೇಗಾಗಿದೆ? ಪ್ರಪಂಚದಲ್ಲಿ ತಪಸ್ಸನ್ನು ಆಚರಿಸುವುದಕ್ಕೆ ಎಲ್ಲರಿಗೂ ಅಧಿಕಾರವಿದೆ. ಅದರಲ್ಲಿಯೂ ಗಂಡಿಗೂ ಹೆಣ್ಣಿಗೂ ಸಮಾನವಾದಂತಹ ಅವಕಾಶವೇ ಇದೆ. ತನ್ನ ನಿಜವನ್ನು ಮರೆಸಿ ಗುಟ್ಟಾಗಿ ತಪಸ್ಸನ್ನು ಆಚರಿಸುತ್ತಿದ್ದಾಳಂತಾದರೆ ಇವಳ ಮನಸ್ಸಿನಲ್ಲಿ ಯಾವುದೋ ಒಂದು ಕೆಟ್ಟ ವಾಚ್ಯ ಇದೆ. ಅಷ್ಟಕ್ಕಾದರೂ ಇವಳ ಸಾಮಾನ್ಯದವಳೇ. ನವಬ್ರಹ್ಮರಲ್ಲಿ ಒಬ್ಬರಾದಂತಹ ಕಶ್ಯಪ ಬ್ರಹ್ಮರು ಅಂತವರ ಮಗಳಾಗಿ ಇಂತಹ ಹೀನ ಕಾರ್ಯಕ್ಕೆ ಮುಂದಾದಳಂತಾದ್ರೆ ಇದು ಮುನಿಕುಲಕ್ಕೆ ಅಪಮಾನ. ಇವಳನ್ನು ಹೀಗೆ ಬಿಡುವುದು ಸರಿಯಲ್ಲ. ಯಾಕೆ ಮುಂದಕ್ಕೆ ಪ್ರಪಂಚದ ಜನರು ಅಥವಾ ಇವಳ ವಂಶಸ್ಥರು ಇದನ್ನೇ ಅನುಸರಿಸಿಕೊಳ್ಳುತ್ತಾರೆ. ಹಾಗಾಗಿ ಇವಳ ಉದರದಲ್ಲಿ ಹುಟ್ಟುವ ಮಗ ಗೋಣನೇ ಮುನಿ ಸುಭಾಷಗೂ ಕೊಟ್ಟಂತಹ ಶಾಪ ಮೂರು ಮೂರ್ತಿಗಳಿಂದಲೂ ಪರಿಮಾರ್ತದೆ ಎಂಬುದು ದೊರಕದೆ ಹೋಗಲಿ. ಇನ್ನಿಲ್ಲಿರುವುದು ಸರಿಯಲ್ಲ. ತಪಸ್ಸಿಗೆ ಯೋಗ್ಯವಾದ ಸ್ಥಳವನ್ನು ಹುಡುಕುತ್ತಾ ಮುಂದೆ ಹೋಗುತ್ತೇನಂತೆ.
ಏನಿದು ಏನಿದು ಘನತರದ ಬಹು ಮಾನಿನಿ ಮಣಿಯ ನಿವರಲಿದೆ ಬಿಡವು ಸಾಗುರಗದಿ ಕೇಳು ಮನದಿರವನ್ನು ಕಾಣಿವನಂದನ ಕಂದ ಕಮಲಜನು. ಏನಿದು ಏನಿದು ಘನತರ ತಪವು.
ಮಾನ ಉಳಿಸಿಕೊಂಡು ಜೀವಿಸಬೇಕಾದವಳು ಹೆಣ್ಣು ಎಂಬುದರಿಂದ ಮಾಲಿನಿ ಲೋಕದಲ್ಲಿ ಹೇಳಬಹುದು. ಮಾನ ಹೋದ ಮೇಲೆ ಪಡೆಯುವುದಕ್ಕೆ ಬಹಳ ಕಷ್ಟ ಉಂಟು. ಹೆಣ್ಣು ಲೋಕದ ಕಣ್ಣು. ಹೆಣ್ಣೊಬ್ಬಳು ಮನಸ್ಸು ಮಾಡಿದರೆ ಯಾವ ಕಾರ್ಯವನ್ನು ಮಾಡೋದಕ್ಕೆ ಸಾಧ್ಯ ಎಂಬುದನ್ನು ಮಹಿಳಾ ಸಮಾಜಕ್ಕೆ ತೋರಿಕೊಟ್ಟ ಮಾಲಿನಿ, ಏನು ನಿನ್ನ ಬಯಕೆ ಕೇಳಿಕೊ ಮಗಳು.
ಓ ಕರುಣಾಸಾಗರ
ಕರುಣಸಾಗರ ದೇವ ಪರಮೇಷ್ಠಿ ಕೇಳಯ್ಯ, ಕರುಣಸಾಗರ ದೇವ ಪರಮೇಷ್ಠಿ ಕೇಳಯ್ಯ, ಹರುಷದಿಂದಲೇ ಮನದಿರವ
ಏನಮ್ಮ?
ದೂರಧೀರನಾಗಿಹ ತರಳನ ಬಯಸಿ ವಿರಚಿಸಿದೆನು ಘೋರ ತಪವ ದೇವಾ.
ಜಯ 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 ಜಯ. ಇದು ತಮ್ಮ ಪರಮ ಪಾವನವಾದಂಥ ಪಾದದ್ವಯಗಳಿಗೆ ಮಾಲಿನ್ಯ ಪ್ರಣಾಮಗಳು ತಂದೆ.
ಶುಭಮಸ್ತು.
ಕರುಣಾ ಸಾಗರ ದೇವ, ಕರುಣೆ ಎನ್ನುವುದು ತಮ್ಮಲ್ಲಿ ಕಡಲಿನೋಪಾದಿಯಲ್ಲಿ ಐಕ್ಯವಾಗಿರುವ ಕಾರಣವೇ ತಾವು ಕರುಣಾಸಾಗರ. ನೀವಲ್ಲವೇ ಧರ್ಮದ ಬೇರು, ನೀವಲ್ಲವೇ ಮಹಿಮೆಯ ಮೇರು, ನೀವಲ್ಲವೇ ಶರಣರ ಸೂರು. ಈ ಪ್ರಪಂಚದಲ್ಲಿ ನಿಮ್ಮನ್ನು ನೆನೆಯದವರಾರು? ಹಾಗಂತ ಎಲ್ಲರಿಗೂ ಗೋಚರಿಸುವರು ನೀವಲ್ಲ. ಯಾರು ಭಕ್ತಿ ಭಾವದಿಂದ ನಿಮ್ಮನ್ನು ಸ್ಮರಿಸುತ್ತಾರೋ ಅಥವಾ ಭಜಿಸುತ್ತಾರೋ ಅವರ ಕಣ್ಗಳಿಗೆ ಮಾತ್ರ ಗೋಚರಿಸುವರು ನೀವಾಗಿದ್ದೀರಿ.
ಹೌದಮ್ಮ.
ಆದ್ದರಿಂದ ಈ ಮುಗ್ಧ ಮಾಲಿನಿಯ ಮರ್ಮವನ್ನು ತಿಳಿದು ಮಾನವೀಯತೆ ಸರಿಯಾಗಿ ಬಂದಿರ ತಂದೆ.
ಓ ಹೌದಮ್ಮ.
ನಾನು ಧನ್ಯಳು, ನಾನು ಧನ್ಯಳು.
ಓ
ಯಾತಕ್ಕಾಗಿ ದೇಹವನ್ನು ದಂಡಿಸ್ತಾ ಇದ್ದೇನೆ ಕೇಳುತ್ತಾ ಇದ್ದೆ.
ಅಲ್ಲವೇ,
ಮತ್ತೆ ನನ್ನ ಆಸೆ ಮಾತ್ರವಲ್ಲ, ಹೆತ್ತಮ್ಮನ ಆಸೆಯೂ ಕೂಡ ಅದೇ ಆಗಿದೆ.
ಏನಮ್ಮ?
ಇನ್ನು ಮುಂದಕ್ಕೆ ಮದುವೆಯಾದ ತದನಂತರದಲ್ಲಿ ನನ್ನ ಉದರದಲ್ಲಿ ವೀರ ವಿಕ್ರಮಿಯಾದ ಕಂದನೋರನ್ನು ಹುಟ್ಟುವಂತೆ ವರವನ್ನು ದಯಪಾಲಿಸಿ ತಂದೆ.
ತಥಾಸ್ತು.
ಸಂತೋಷವಾಯಿತು.
ಆದರೆ ಹುಟ್ಟುವ ಮಗ ಆಗುತ್ತಾನೆ ಮಹಿಷ.
ಹಾ ಹಾ ತಂದೆ, ಎಂತ ಮಾತನಾಡುತ್ತಾ ಇದ್ದೀರಿ? ನಿಮ್ಮನ್ನೇ ಕಾಣಬೇಕೆನ್ನುವ ಉದ್ದೇಶದಿಂದ ಘನಘೋರವಾದ ಕಾಂತಾರವನ್ನೇ ಸೇರಿಕೊಂಡೆ. ಅಚಲವಾದ ಭಕ್ತಿಯಿಂದ ನಿಮ್ಮನ್ನು ಪ್ರತ್ಯಕ್ಷೀಕರಿಸಿಕೊಂಡೆ.
ಹಾ ಓ
ಈ ಹೊತ್ತಿನಲ್ಲಿ ಪ್ರತ್ಯಕ್ಷರಾದರೂ ಕೂಡ ನನಗೆ ಕೊಟ್ಟಂತ ವರವಾದರೂ ಯಾವುದು?
ಹಾ
ನನ್ನ ಹೊಟ್ಟೆಯಲ್ಲಿ ಮಹಿಷ ಜನಿಸುತ್ತಾನೆ ತಂದೆ.
ಹೌದು.
ಹಸುವಿನಿಂದ ಆ ಮುದ್ದು ಕಂದಮ್ಮ ಓಡೋಡಿಕೊಂಡು ಬಂತಂತಾದ್ರೆ ಆ ಮುದ್ದು ಮಗುವಿಗೆ ನನ್ನ ಎದೆ ಹಾಲನ್ನು ನಾನು ಹೇಗೆ ಉಣ್ಣಿಸಲು ಹೇಳಿ?
ಓ
ಅಲ್ಲ ಅಮ್ಮ, ನನ್ನನ್ನು ಎತ್ತಿಕೋ ಇರುವುದಾಗಿ ಆಸೆಯಿಂದ ಬಂದ್ರೆ ಆ ಮುದ್ದು ಮಗುವನ್ನು ನಾನು ಎತ್ತಿ ಹೇಗೆ ಮುದ್ದಾಡಲಿ ತಂದೆ? ಯಾಕೆ ಇಂಥ ವರವನ್ನು ಕೊಟ್ಟರು ನನಗೆ?
ಮರುಗಬೇಡಮ್ಮ.
ಮರುಗದಿರ ಮಾಲಿನಿಯೇ, ಮುನಿವರ ನೊರೆದ ವಚನವು ತಪ್ಪಲರಿಯದು.
ತರಳ
ಮಹಿಷನು ಜನಿಸಿದರು ನಿನ್ನುದರದಲ್ಲಿ ಮುಂದೆ
ಮುಂದೆ
ಪುರಪರಾಕ್ರಮಿಯನಿವೆ ತ್ರಿಜಗದಿ ಮೆರೆಯುವನು ಘನ ಕೀರ್ತಿಯುಳ್ಳದೆ.
ಮರೆಯ ಮಾತಲ್ಲ.
ಮರೆಯ ಮಾತಲ್ಲೆನುತ ಸಂತೈಸಿದನು ಮಾನಿನಿಯ. ಮರುಗದಿರು ಮಾಲಿನಿಯೇ.
ಮಗಳೇ, ನಿನ್ನ ಉದರದಲ್ಲಿ ಮಹಿಷ ಹುಟ್ಟುತ್ತಾನೆಂದಾಗ ದುಃಖಿಸುತ್ತಿರುವೆಯ ತಾಯಿ.
ತಂದೆ, ಮತ್ತೇನು ಮಾಡಲಿ ಹೇಳಿ?
ಬೇಸರ ನಮಗೂ ಆಗ್ತದಮ್ಮ.
ಅಲ್ಲವೇ?
ಮುಖ್ಯ ಕಾರಣ ನೀನೇ ಆಗಿರುವೆಯಲ್ಲ.
ಯಾಕೆ?
ನಿಜ ರೂಪವನ್ನು ಮರೆಗೊಳಿಸಿದೆ.
ಹೌದು.
ಮಹೇಶ ರೂಪದಲ್ಲಿ ತಪಸ್ಸಿಗೆ ತೊಡಗಿದೆ.
ಹಾ
ಸುಭಾಷುಗಳ ತಪಸ್ಸಿಗೆ ಭಂಗವಾಯಿತೆಂಬ ಕಾರಣದಿಂದ ಮುನಿದು ನಿನ್ನ ಉದರದಲ್ಲಿ ಮಹಿಷನೇ ಹುಟ್ಟಲಿದ್ದ ಶಾಪ ಕೊಟ್ಟಿದ್ದಾನಮ್ಮ.
ಹಾ ಹಾ ತಂದೆ, ಯಾರಿಗೂ ಕೂಡ ತೊಂದರೆಯನ್ನು ಕೊಡುವಂತ ಉದ್ದೇಶ ನನ್ನದಾಗಿರ್ಲಿಲ್ಲ.
ಹಾ
ನನ್ನ ಮಾನ ಪ್ರಾಣವನ್ನು ಉಳಿಸಿಕೊಳ್ಳಬೇಕೆನ್ನುವಂತ ನೆಲೆಯಲ್ಲಿ ಮಹಿಷಿಯ ರೂಪವನ್ನಂತೂ ನಾನು ತಪಸ್ಸನ್ನು ಆಚರಿಸಿದೆ.
ಓ ಹಾ
ಇದು ನನ್ನ ತಪ್ಪೇ ತಂದೆ?
ಎಲ್ಲರಿಗೂ ತಾಳ್ಮೆ ಬೇಕು.
ಹಾ
ತಾಳುವಿಕೆಗಿಂತ ಅನ್ಯ ತಪವು ಬೇರೆ ಇಲ್ಲ.
ಹಾ
ಆದರೆ ಅದು ಯಾವುದನ್ನು ಲೆಕ್ಕಿಸದೆ ಕೊಟ್ಟ ವರವನ್ನು ಹಿಂದೆ ಪಡೆಯಲಿಕ್ಕೆ ಮೂರು ಮೂರ್ತಿಗಳಿಂದ ಸಾಧ್ಯವಾಗದೆ ಹೋಗಲಿ ಎಂಬುದಾಗಿ ಗುರುನುಡಿ ಶಾಪ ಶಾಪ.
ಹಾ
ಓ
ಇದನ್ನು ಪರಿಹರಿಸಲಿಕ್ಕೆ ಮೂರು ಮೂರ್ತಿಗಳಿಂದಲೂ ಆಗುವುದಿಲ್ಲವೇ? ಹಾಗಾದ್ರೆ ನಾನು ಮಾಡಿದಂತ ಪ್ರಯತ್ನವೆಲ್ಲ ನನ್ನ ನಿರರ್ಥಕವಾಗಿ ಹೋಯಿತಲ್ಲ.
ವ್ಯರ್ಥವಾಯಿತು, ವ್ಯರ್ಥವಾಯಿತು ಎಂಬುದಾಗಿ ಭಾವಿಸಬೇಡವಮ್ಮ.
ಮತ್ತೆ
ಅನುಗ್ರಹಿಸಕ್ಕೆಂದೇ ಬಂದಿದ್ದೇನೆ.
ಯಾವ ರೀತಿ?
ಹುಟ್ಟುವಂತ ಮಗ ಕೋಣನಾದರೂ ಜಾಣನಾಗುತ್ತಾನೆ.
ಹಾ ಹಾ ಹೌದೇ?
ತ್ರಿಜಗದಲ್ಲಿ ಅವನ ಕೀರ್ತಿಯನ್ನು ಮೆರೆಸ್ತಾನೆ.
ಹಾ ಸರಿ.
ಯೋಗ್ಯ ಬಲ್ಲಾಳ್ ಸುಕುಮಾರ ಹುಟ್ಟಿಕೊಳ್ತಾನೆ. ಶುಭವಾಗಲಿ, ಶುಭವಾಗಲಿ, ಶುಭವಾಗಲಿ.